ಹಲೋ ನಮಸ್ಕಾರ. ಧ್ರುವ ಸರ್ಜಾ ಅವರ ಮಾರ್ಟಿನ್ ಎನ್ನುವ ಸಿನಿಮಾಕ್ಕೆ ಎರಡನೇ ಟ್ರೈಲರ್ ಇಲ್ಲ. ಹಾಗೆಯೇ ಉಪೇಂದ್ರ ಅವರ ಉಪೇಂದ್ರ ಎನ್ನುವ ಚಿತ್ರವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿ ಮೊದಲ ದಿನ ಕಲೆಕ್ಷನ್ ಮಾಡಿದ್ದಷ್ಟು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಜೈಲರ್ ಎನ್ನುವ ಸಿನಿಮಾದ ಬ್ಲಾಕ್ಬಸ್ಟರ್ ಸಕ್ಸಸ್ನ ಬಳಿಕ ರಜನಿಕಾಂತ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ವೇಟಯ್ಯಾನ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಜೈ ಭೀಮ್ ಖ್ಯಾತಿಯ ನಿರ್ದೇಶಕ ಟಿ.ಜೆ. ಜ್ಞಾನವೇಲು ಅವರು ನಿರ್ದೇಶನ ಮಾಡಿದ್ದು, ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್, ಫಹದ್ ಫಾಸಿಲ್, ಮಂಜು ವಾರಿಯರ್, ರಾಣಾ ದಗ್ಗುಬಾಟಿ, ಕಿಶೋರ್ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದೆ. ಸಿನಿಮಾದ ಟೀಸರನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದು, ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಸಿನಿಮಾದ ಟೀಸರ್ಗೆ ಪಡೆದುಕೊಳ್ಳುವಲ್ಲಿ ಅಂತೂ ಸಾಧ್ಯವಾಗ್ತಾ ಇಲ್ಲ. ವೇಟಯ್ಯನ್ ಎನ್ನುವ ಸಿನಿಮಾವು ಅಕ್ಟೋಬರ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅಕ್ಟೋಬರ್ ತಿಂಗಳ ಮೊದಲ ವಾರದಲ್ಲಿ ರಿಲೀಸ್ ಆಗುವ ಚಾನ್ಸಸ್ಗಳಿವೆ. ಈ ಸಿನಿಮಾದೊಂದಿಗೆ ಕ್ಲಾಶ್ ಆಗಿ ರಿಲೀಸ್ ಆಗಲಿರುವ ನಮ್ಮ ಕನ್ನಡದ ಚಿತ್ರವಾಗಿದೆ ಧ್ರುವ ಸರ್ಜಾ ಅಭಿನಯದ ಮಾರ್ಟಿನ್ ಎನ್ನುವ ಸಿನಿಮಾ. ಮಾರ್ಟಿನ್ ಎನ್ನುವ ಸಿನಿಮಾವನ್ನು ಎ.ಪಿ. ಅರ್ಜುನ್ ಅವರು ನಿರ್ದೇಶನ ಮಾಡಿದ್ದು, ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅನ್ನು ಸಿನಿಮಾ ತಂಡವು ಕಳೆದ ತಿಂಗಳು ರಿಲೀಸ್ ಮಾಡಿದ್ರು. ಅಷ್ಟು ದೊಡ್ಡ ರೆಸ್ಪಾನ್ಸ್ ಅನ್ನಂತೂ ಸಿನಿಮಾದ ಮೊದಲ ಟ್ರೈಲರ್ಗೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿರಲಿಲ್ಲ. ಅವತ್ತಿಗೆ ಸಿನಿಮಾ ತಂಡವು ಸಿನಿಮಾಕ್ಕೆ ಎರಡನೇ ಟ್ರೈಲರ್ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಇದೀಗ ಸಿನಿಮಾಕ್ಕೆ ಎರಡನೇ ಟ್ರೈಲರ್ ಬರ್ತಾ ಇಲ್ಲ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಸಿನಿಮಾ ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದ್ದು, ರಿಲೀಸ್ ಆಗಲು ಇನ್ನೂ ಕೆಲವೇ ದಿನಗಳು ಬಾಕಿ ಇದೆ. ಆದರೂ ಕೂಡ ಸಿನಿಮಾ ತಂಡವು ಇದುವರೆಗೂ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಆರಂಭ ಮಾಡಿಲ್ಲ. ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಅಕ್ಟೋಬರ್ ತಿಂಗಳ ಮೊದಲ ವಾರದಲ್ಲಿ ಆರಂಭ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾದ ಟ್ರೈಲರ್ ಇಲ್ಲ, ಸಿನಿಮಾದ ಯಾವುದೇ ಹಾಡು ಇಲ್ಲ. ಆದರೆ ಸಿನಿಮಾದ ಇಂಟ್ರೋ ಸಾಂಗ್ ಅನ್ನು ಮಾತ್ರವೇ ಸಿನಿಮಾ ತಂಡವು ಇದೀಗ ರಿಲೀಸ್ ಆಗುವುದಕ್ಕಿಂತಲೂ ಮೊದಲು ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಈ ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದು, ಸದ್ಯಕ್ಕೆ ಸಿನಿಮಾ ತಂಡವು ಸಿನಿಮಾದ ಸೆನ್ಸರಿಂಗ್ ಕೆಲಸಗಳನ್ನು ಕೆಲವೇ ದಿನಗಳಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಆಗ್ತಾ ಇರುವ ಕನ್ನಡದ ನಿರೀಕ್ಷಿತ ಚಿತ್ರವಾಗಿದೆ ಉಪೇಂದ್ರ ಅಭಿನಯದ UI ಎನ್ನುವ ಸಿನಿಮಾ. UI ಎನ್ನುವ ಸಿನಿಮಾ ತಂಡವು ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಇದೀಗ ಟಿವಿ ಇಂಟರ್ವ್ಯೂವನ್ನು ಆರಂಭ ಮಾಡಿದ್ದು, ದೊಡ್ಡ ಮಟ್ಟಿನಲ್ಲೇ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಈ ಸಿನಿಮಾದ ರಿಲೀಸ್ ಡೇಟ್ ಕುರಿತಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಅಕ್ಟೋಬರ್ ತಿಂಗಳಿನಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರುವ ಚಾನ್ಸಸ್ ಇದೆ. ಧನುಷ್ ನಿರ್ದೇಶನ ಮಾಡಿ ಇತ್ತೀಚೆಗೆ ಥಿಯೇಟರ್ಗಳಲ್ಲಿ ಸಕ್ಸಸ್ ಅನ್ನು ಕಂಡಿರುವ ಚಿತ್ರವಾಗಿದೆ ರಾಯನ್ ಎನ್ನುವ ಸಿನಿಮಾ. ಈ ಸಿನಿಮಾ ಆದ ಬಳಿಕ ಅವರ ನಿರ್ದೇಶನದ ಮೂರನೇ ಸಿನಿಮಾವು ಕೆಲವೇ ದಿನಗಳಲ್ಲಿ ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಅದು ಅಲ್ಲದೆ ಅವರ ನಿರ್ದೇಶನದ ನಾಲ್ಕನೇ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದೆ. ಈ ನಾಲ್ಕನೇ ಸಿನಿಮಾದಲ್ಲಿ ಅವರೇ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ. ಸಿನಿಮಾಕ್ಕೆ ಇಡ್ಲಿ ಕಡೆ ಎಂದು ಹೆಸರಿಡಲಾಗಿದ್ದು, ಸಿನಿಮಾದಲ್ಲಿ ನಿತ್ಯಾ ಮೇನನ್, ಪ್ರಕಾಶ್ ರಾಜ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್, ಫಸ್ಟ್ ಲುಕ್ ಪೋಸ್ಟರ್ ಎಲ್ಲ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗಲಿದೆ. ಇತ್ತೀಚೆಗೆ ಕನ್ನಡದಿಂದ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇರುವ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ಈಗಾಗಲೇ 4 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಮಾಡಿಕೊಂಡಿದೆ. ಸಿನಿಮಾವು ಲಿಮಿಟೆಡ್ ಸ್ಕ್ರೀನ್ನಲ್ಲಿ ವಿದೇಶದಲ್ಲಿ ರಿಲೀಸ್ ಆಗಿದ್ದು, ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ರಿಲೀಸ್ ಆಗುವ ಚಾನ್ಸಸ್ ಇದೆ. ಯಾಕೆಂದರೆ ಅಲ್ಲೂ ಕೂಡ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇದೀಗ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ವೀಕೆಂಡ್ನಲ್ಲೂ ಕೂಡ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಒಳ್ಳೆ ಕಲೆಕ್ಷನ್ ಅನ್ನು ಮಾಡುತ್ತಾ ಮೂರನೇ ವಾರ ಒಂದೊಳ್ಳೆ ರೀತಿಯಲ್ಲಿ ಚಿತ್ರ ಹೋಗ್ತಾ ಇದೆ. ಇನ್ನು ತೆಲುಗು ನಟ ನಾನಿ ಅಭಿನಯದ Saripodhaa Sanivaaram ಎನ್ನುವ ಸಿನಿಮಾವು ಇತ್ತೀಚೆಗೆ ರಿಲೀಸ್ ಆಗಿ ಸದ್ದನ್ನು ಮಾಡಿತ್ತು. ಕಳೆದ ಆಗಸ್ಟ್ 29ಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡಿತ್ತು. 100 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಕೂಡ ಈ ಸಿನಿಮಾವು ಮಾಡಿಕೊಂಡಿದೆ. ಎಸ್ ಜೆ ಸೂರ್ಯ ಸಿನಿಮಾದಲ್ಲಿ ಪ್ರಮುಖ ವಿಲನ್ ಆಗಿ ನಟಿಸಿದ್ದಾರೆ. ಇದೀಗ ಈ ಸಿನಿಮಾವು OTT ರಿಲೀಸ್ಗೆ ಸಜ್ಜುಗೊಂಡಿದ್ದು, ಈ ಸಿನಿಮಾವು ಈ ಬರುವ ಸೆಪ್ಟೆಂಬರ್ 26ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ OTT release ಆಗಲಿದೆ. ಆವತ್ತೇ ಸಿನಿಮಾದ ಕನ್ನಡ ಡಬ್ಡ್ ವರ್ಷನ್ ಕೂಡ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಾಗಲಿದೆ. ಕನ್ನಡದಿಂದ ಪ್ರವೀಣ್ ತೇಜ್ ನಟನಾಗಿ ನಟಿಸಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ಜಿಗರ್ ಎನ್ನುವ ಸಿನಿಮಾವು ಇದೀಗ ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿದೆ. ಥಿಯೇಟರ್ಗಳಲ್ಲಿ ಈ ಸಿನಿಮಾಕ್ಕೆ ಒಂದು ಅವರೇಜ್ ರೆಸ್ಪಾನ್ಸ್ ಅನ್ನು ಮಾತ್ರ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ತಮಿಳು ನಟ ಸೂರ್ಯ ಅವರ ಕಂಗುವ ಎನ್ನುವ ಸಿನಿಮಾವನ್ನು ನವೆಂಬರ್ 14ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಈಗಾಗಲೇ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದು, ಈ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ಆರಂಭ ಮಾಡ್ತಿದ್ದಾರೆ. ಈ ಸಿನಿಮಾವು ಪಕ್ಕಾ ಪ್ಯಾನ್ ವರ್ಲ್ಡ್ ರೀತಿ ಅಂದರೆ 10ಕ್ಕಿಂತಲೂ ಅಧಿಕ ಭಾಷೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಈ ಸಿನಿಮಾ ಆದ ಬಳಿಕ ಸೂರ್ಯ ಅವರ ಬರ್ತಾ ಇರುವ ನಿರೀಕ್ಷೆಯ ಸಿನಿಮಾ ಸೂರ್ಯ 44 ಎನ್ನುವ ಸಿನಿಮಾ ತಂಡವು ಸಿನಿಮಾವನ್ನು 2025ರ ಜನವರಿ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಪ್ಲಾನನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಹೊಸದಾದ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ. ಉಪೇಂದ್ರ ಅವರ ಉಪೇಂದ್ರ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ 25 ವರ್ಷಗಳನ್ನು ಕಳೆದ ಬಳಿಕ ನಿನ್ನೆ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿತ್ತು. ರೀ ರಿಲೀಸ್ ಆಗಿ ಒಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾವು ಹೌಸ್ಫುಲ್ ಶೋಗಳಿಂದಲೇ ಓಡ್ತಾ ಇದ್ದು, ಹೆಚ್ಚಿನ ಥಿಯೇಟರ್ಗಳಲ್ಲಿ ಈ ಸಿನಿಮಾವು ರಿಲೀಸ್ ಆಗಿದೆ. ಆದರೆ ಒಂದು ಸಿನಿಮಾ ರಿಲೀಸ್ ಆಗುವ ರೀತಿ ಈ ಚಿತ್ರವು ರಿಲೀಸ್ ಆಗಿಲ್ಲ. ಒಂದು ರೀ ರಿಲೀಸ್ ಸಿನಿಮಾವಾದ್ದರಿಂದ ಅಷ್ಟು ದೊಡ್ಡ ಕಲೆಕ್ಷನ್ ಅನ್ನು ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿಲ್ಲ. ಆದರೂ ಕೂಡ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿನ 15ರಿಂದ 20 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ ಎನ್ನುವ ಮಾಹಿತಿ ಇದೀಗ ದೊರಕಿದೆ. ಈ ಸಿನಿಮಾವು 3.5 ಕೋಟಿ ಬಜೆಟ್ನಲ್ಲಿ ತಯಾರಾಗಿತ್ತು. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆದ ಆ ಸಂದರ್ಭದಲ್ಲಿ 7ರಿಂದ 10 ಕೋಟಿಯ ಒಳಗೆ ಕಲೆಕ್ಷನ್ ಮಾಡಿದೆ ಎನ್ನುವುದನ್ನು ಕೂಡ ನಿರ್ಮಾಪಕರು ಕನ್ಫರ್ಮ್ ಮಾಡಿದ್ರು. ಪೃಥ್ವಿ ಅಂಬಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ಮತ್ಸ್ಯಗಂಧ ಎನ್ನುವ ಸಿನಿಮಾವು ಇದೀಗ OTT release ನಡೆಸಿದೆ. ಸಿನಿಮಾವು ಸಿನಿಬಜಾರ್ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಲಭ್ಯವಿದೆ. ತಮಿಳು ನಟ ಜಯಂ ರವಿ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಬ್ರದರ್ ಎನ್ನುವ ಸಿನಿಮಾ. ಬ್ರದರ್ ಎನ್ನುವ ಸಿನಿಮಾ ತಂಡವು ಇದೀಗ ಈ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದು, ಈ ಬರುವ ಅಕ್ಟೋಬರ್ 31ಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾದಲ್ಲಿ ಪ್ರಿಯಾಂಕಾ ಮೋಹನ್ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಮಲಯಾಳಂದ ಇತ್ತೀಚೆಗೆ ರಿಲೀಸ್ ಆಗಿದ್ದ ARM ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ 70 ಕೋಟಿಯ ಸನಿಹ ಕಲೆಕ್ಷನ್ ಅನ್ನು ಮಾಡಿದ್ದು, ದೊಡ್ಡ ಕಲೆಕ್ಷನ್ ಮಾಡುತ್ತಾನೆ ಚಿತ್ರವು ಥಿಯೇಟರ್ಗಳಲ್ಲಿ ಹೋಗ್ತಾ ಇದೆ. ಟೊವಿನೋ ಥಾಮಸ್ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಗಣೇಶ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇತ್ತೀಚೆಗೆ ಥಿಯೇಟರ್ಗಳಲ್ಲಿ ಸಕ್ಸಸ್ ಅನ್ನು ಕಂಡ ಕನ್ನಡ ಚಿತ್ರವಾಗಿದೆ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾ. ಸಿನಿಮಾವು ಇದೀಗ 50 ದಿನಗಳತ್ತ ಮುಂದೆ ಸಾಗ್ತಾ ಇದ್ದು, ಚಿತ್ರವು ಥಿಯೇಟರ್ಗಳಲ್ಲಿ 50 ದಿನಗಳನ್ನು ದಾಟಲಿದೆ. ಅದಕ್ಕಿಂತ ಮುಂಚೆ ಸಿನಿಮಾದ OTT release ನಡೆಸ್ತಾ ಇಲ್ಲ. ಸೆಪ್ಟೆಂಬರ್ 27ಕ್ಕೆ ಚಿತ್ರದ OTT release ಆಗುವ ಚಾನ್ಸಸ್ ಇದೆ ಎನ್ನುವ ಮಾಹಿತಿ ಕೇಳಿಬಂದಿತ್ತು. ಇದೀಗ ಕೇಳಿ ಬರ್ತಾ ಇರುವ ಹೊಸದೊಂದು ರೂಮರ್ಗಳ ಪ್ರಕಾರ ಅಕ್ಟೋಬರ್ 11ಕ್ಕೆ ಸಿನಿಮಾ OTT release ಆಗಲಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಇದು ಕೇವಲ ರೂಮರ್ ಮಾತ್ರ. ಹೆಚ್ಚಿನ ಚಾನ್ಸ್ ಅಂದರೆ ಸೆಪ್ಟೆಂಬರ್ 27ಕ್ಕೆ ಚಿತ್ರ OTTಗೆ ರಿಲೀಸ್ ಆಗಬಹುದು. ಈ ಸಿನಿಮಾದ OTT ರೈಟ್ಸನ್ನು ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದೆ.
ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ಚಿತ್ರವಾಗಿದೆ ಮಾರ್ನಮಿ ಎನ್ನುವ ಸಿನಿಮಾ. ಸಿನಿಮಾ ತಂಡವು ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದು, ಒಳ್ಳೆಯ ರೀತಿಯಲ್ಲಿ ಸಿನಿಮಾದ ಟೀಸರ್ ಕಂಡುಬಂದಿದೆ. ಚರಣ್ ರಾಜ್ ಅವರು ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ತಮಿಳು ನಟ ಕಮಲ್ ಹಾಸನ್ ಅವರ ಮುಂದೆ ಬರ್ತಾ ಇರುವ big budget cinema Thug Life ಎನ್ನುವ ಸಿನಿಮಾವನ್ನು ಡಿಸೆಂಬರ್ ತಿಂಗಳಿನಲ್ಲಿ ರಿಲೀಸ್ ಮಾಡಲು ಸದ್ಯಕ್ಕೆ ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ. ಎಲ್ಲಾದರೂ ಮುಂದೂಡಿದರೆ ಮುಂದಿನ ವರ್ಷ ಸಮ್ಮರ್ನಲ್ಲಿ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಬಹುದು ಸಿನಿಮಾ ತಂಡ. ಸಿಲಂಬರಸನ್ ತ್ರಿಷಾ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಈ ಸಿನಿಮಾವನ್ನು ಪೊನ್ನಿಯಿನ್ ಸೆಲ್ವನ್ ಸಿನಿಮಾ ಆದ ಬಳಿಕ ಖ್ಯಾತ ನಿರ್ದೇಶಕ ಮಣಿರತ್ನಂ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಸಿನಿಮಾ ಒಂದು ದೊಡ್ಡ ನಿರೀಕ್ಷೆ ಸಿನಿಮಾ ಕೂಡ ಹೌದು. ಇದೀಗ ಸಿನಿಮಾದ ಶೂಟಿಂಗ್ ನಡೀತಾ ಇರುವ ಬೆನ್ನಲ್ಲೇ ಸಿನಿಮಾದ OTT rights ಮಾರಾಟಗೊಂಡಿದೆ. ದಾಖಲೆ ಮೊತ್ತಕ್ಕೆ ಈ ಸಿನಿಮಾದ OTT rights ಮಾರಾಟಗೊಂಡಿದ್ದು, ಬರೋಬ್ಬರಿ 150 ಕೋಟಿಗೆ ಈ ಸಿನಿಮಾದ OTT rights ಮಾರಾಟಗೊಂಡಿದೆ ಎನ್ನುವ ಹೊಸದಾದ ಮಾಹಿತಿ ಇದೀಗ ಲಭ್ಯಗೊಂಡಿದೆ. ಬಾಲಿವುಡ್ನಿಂದ ಬರ್ತಾ ಇರುವ ಸೀರೀಸ್ ಸಿನಿಮಾಗಳಲ್ಲಿ ಒಂದು ನಿರೀಕ್ಷಿತ ಚಿತ್ರವಾಗಿದೆ ಧೂಮ್ ಸಿನಿಮಾದ 4ನೇ ಭಾಗ. ಸಿನಿಮಾದಲ್ಲಿ ಶಾರುಖ್ ಖಾನ್ ನಾಯಕ ನಟನಾಗಿ ನಟಿಸ್ತಾ ಇದ್ದಾರೆ ಎನ್ನುವ ರೂಮರ್ಗಳೆಲ್ಲವೂ ಕೇಳಿಬಂದಿತ್ತು. ಆದರೆ ಕೇಳಿ ಬರ್ತಾ ಇರುವ ಹೊಸದೊಂದು ಮಾಹಿತಿಗಳ ಪ್ರಕಾರ ಸಿನಿಮಾದಲ್ಲಿ ವಿಲ್ಲನ್ ಪಾತ್ರದಲ್ಲಿ ನಟಿಸಲು ಸಿನಿಮಾ ತಂಡವು ಇದೀಗ ತಮಿಳು ನಟ ಸೂರ್ಯ ಅವರನ್ನು ಅಪ್ರೋಚ್ ಮಾಡಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಕುರಿತು ಸೂರ್ಯ ಅವರು ಈ ಆಫರನ್ನು ತಿರಸ್ಕಾರ ಮಾಡಿದ್ದಾರೆ ಎನ್ನುವ ಇದುವರೆಗೂ ಕನ್ಫರ್ಮ್ ಆಗಿಲ್ಲ. ಕೆಲವೇ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಈ ಕುರಿತಾದ ಅಪ್ಡೇಟ್ ಕೂಡ ಬರ್ತಾ ಇದೆ. ಇನ್ನು ಹೊಸದಾಗಿ ರಜನಿಕಾಂತ್ ಅವರ ಇತ್ತೀಚೆಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ಲಾಲ್ ಸಲಾಂ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಅಷ್ಟು ಸಕ್ಸಸ್ ಕಂಡಿರಲಿಲ್ಲ. ಈ ಸಿನಿಮಾದಲ್ಲಿ ರಜನಿಕಾಂತ್ ನಾಯಕ ನಟನಾಗಿ ನಟಿಸಿರಲಿಲ್ಲ, ಬದಲಾಗಿ ಎಕ್ಸ್ಟೆಂಡೆಡ್ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ರು. ಸಿನಿಮಾದಲ್ಲಿ ವಿಷ್ಣು ವಿಶಾಲ್ ನಾಯಕ ನಟನಾಗಿ ನಟಿಸಿದ್ರು. ಸಿನಿಮಾವನ್ನು ಸ್ವತಃ ರಜನಿಕಾಂತ್ ಅವರ ಪುತ್ರಿ ಐಶ್ವರ್ಯ ರಜನಿಕಾಂತ್ ಅವರು ನಿರ್ದೇಶನ ಮಾಡಿದ್ರು. ಇದೀಗ ಲಾಲ್ ಸಲಾಂ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಸೋತ ಬಳಿಕ ಕೆಲವೇ ದಿನಗಳಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ OTT release ಆಗಲಿದೆ ಎನ್ನುವ ಹೊಸದಾದ ಮಾಹಿತಿ ಕೇಳಿ ಬರ್ತಾ ಇದೆ.